ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಮೂರನೇ ಕ್ಲಾಸ್ ಮಕ್ಕಳಿಗೆ ಇಂಗ್ಲೀಷ್ ಪಾಠ ಓದಿಸ್ತಾ ಇದ್ದೇನೆ. ನಾ ಅದನ್ನು ಮಾಡಿದ್ದೆ, ಓದ್ಕೊಮ್ಮ ಅಂತ ಹೇಳಿದ್ದೆ ಅವರಿಗೆ, ಓದ್ಕೊಂಬಂದಾರಂತೆ. ಬರೀ ನಮ್ಮ ಮಕ್ಕಳು ಹೆಂಗೆ ಓದ್ತಾರೋ ನೋಡೋನು. ಆ, ಕನ್ನಡ ಶಾಲೆಯ ಮಕ್ಕಳು ಬರ್ರಿ. ಹಾಯ್, ಓದ್ತೀರಿ? ಹಾ, ಓದಪ್ಪ.
There was fat.
ಏನದ?
There was a fat king.
ಹಾ.
The fat king had a fat queen, queen and a thin dog.
ಹಾ ಹಾ. ಹಾ.
The dog saw a cat.
ಹಾ.
The dog ring run
ran.
ran
hmm.
after the cat.
ಹಾ.
The king ring run
hmm. ಹಾ. Ran.
after ran after the dog.
Yes. They ran.
They ring run ran ran and ran for ma- many boys days
Ran ಅನ್ಬೇಕು. Many days. Boys ಎಲ್ಲ ಅದಾನ ಅವನ ಅಲ್ಲೇ ಬಾಯ್ಸ್ ಎಲ್ಲ ಅದಾರ. ಹಾ, days.
days no
hmm the
the no the fat king was thin.
Okay, ಸಾಕು. ಹಾ, ಈಗ ಬಂತ ಓದಾಕ ಹಿಂಗ ಕಲಿಬೇಕು, ರೂಢಿ ಮಾಡ್ಕೋಬೇಕ. ಹಾ, ಇವನ್ ನೋಡ್ರಿ, ಅವನಿಗ ಬರ್ತಿದ್ದ ಮೂರನೇ ಕ್ಲಾಸ್ ಈಗ ಇವಾಗ ಹಚ್ಚಾನವನು. ಅವನು ಕನ್ನಡ ಶಾಲೆ ಹುಡುಗ. ಅವನಿಗೂ ಈಗ ಇಂಗ್ಲೀಷ್ ಏನ್ ಬರ್ತಿಲ್ಲ. ನಾನು ವರ್ಡ್ಸ್ ಬರ್ತಿಲ್ಲ, ರೂಢಿ ಮಾಡ್ತೀನಿ, ಎಲ್ಲ ಓದಾಕತ್ತಾರ. ಈಗ ನೆಕ್ಸ್ಟ್ ಬರ್ರಿ, ಬಾ. ಅಲ್ಲೇ ಎದ್ದೋಗ್ ನೀನು ತಿರುಗು ಓದ.
There was a fat king. The fat king had a fat queen and a thin dog. The dog saw a cat. The dog ran after the cat. The king ran after the dog. There they ran and ran off for many die days.
Days.
Now the fat king was thin.
Okay, good. ಹಾ, ನೆಕ್ಸ್ಟ್ ಬರ್ರಿ. ನೆಕ್ಸ್ಟ್ ಯಾರು? ವಿಶಾಲ್ ಬಾರಪ್ಪ.
There was a fat king. There the fat king had a fat queen and a thin dog.
The
The dog saw a cat. The dog ran after the cat. The King ran after the dog. They ran and ran for many days. No, the now the fat king was thin.
No Okay next ಬಾ. ಬುಕ್ ಇಲ್ಲೇ ಇರ್ಲಿ ಅದು ಬುಕ್ ಇಟ್ಟು ಬಾ. ಅಲ್ಲೇ ತಗೋ ವಿಶಾಲ. ಹಾ ನೆಕ್ಸ್ಟ್ ಬರ್ರಿ. ಕಲ್ತಿ? ಹಾ ಓದು.
They, there was was a fat king. The fat king had a fat queen and a thin dog. The, the dog saw a cat. The dog r- ran after the cat. The king r- ran after the dog.
Okay.
They they re, re, ran the, and run ran off off
ಫಾರ್
for for many days. No, no, the fat king was thin.
ಹಾ ಓಕೆ. ಈಗ ಅನುಶ್ರೀ ನೋಡಿ ಮೊನ್ನೆ ಮೊನ್ನೆ ಬಂದಾಳ. ಆಕಿಗೂ ಕೂಡ ಸೇಮ್. ಇವರು ಮೂ ಆ ಮೂರನೇ ಕ್ಲಾಸ್ ಮಕ್ಳು ಅದಾರಲ್ಲ ಎಲ್ಲರನ್ನೂ ಜಾಯಿಂಟ್ ಮಾಡ್ಬಿಟ್ಟೀನಿ. ಒಂದ್ ಪಾಠ ನಾ ಹೇಳ್ಕೊಟ್ಟಿದ್ದೀನಿ ಅವ್ರಿಗೆ ವರ್ಡ್ಸ್ ಹಾಕೋಬೇಕು ಹಾಕೊಟ್ಟಿದ್ದೀನಿ ಮತ್ತು ಅವರೆಲ್ಲ ಹುಡುಕಿ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಎಲ್ಲ ಇದು ಮಾಡಿರಿ ಹೌದಿಲ್ಲ? ಶಾಲೆಗೆ ಹೇಳ್ಯಾರ ಪಾಠ? ಹೇಳಿದ್ರ? ಇನ್ನೂ ಹೇಳಿಲ್ಲ. ಓದಾಕ್ ಹೇಳ್ಯಾರ? ಓದಾಕ್ ಹೇಳಿದ್ರೆ ಓದ್ಬೇಕು ನೀವು. ಆತು? ಓಕೆ?
ಓದಿಲ್ಲಕ್ಕ.
ಅವ್ನ್ ನೆಕ್ಸ್ಟ್ ಕಲಿಬೇಕು. ಹ್ಮ್? ಅವನೀಗ ಸ್ವಲ್ಪ ಗ್ಯಾಪ್ ಮಾಡಿದ್ದ ಅವನೀಗ ಸ್ಟಾರ್ಟಿಂಗ್ ಇಂದ ಕಲಿತಾ ಇದ್ದಾನೆ ಕಲಿಬೇಕು. ಓಕೆ ಬಾಯ್ ಬಾಯ್.